ಇವತ್ತು ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಮಾಡ್ತಾ ಇದ್ದೀನಿ ಅಂತ ಪ್ರಮಾಣ ವಚನ ಮಾಡ್ತಾರೆ, ನಾನು ಇಂಥ ಹೆಸರು ನಾವು ಆದವನು ಅಂದ್ಬಿಟ್ಟು, ಅಂತವ್ರಿಗೆ ಏನ್ ಹೇಳ್ತೀರಾ?
ಇವರಿಗೆ ಅಂತ ರೂಢಿ ಆಗ್ಬಿಟ್ಟದು. ರೈತರು ಮುಗ್ಧರು, ರೈತರ ಹೆಸರಲ್ಲೇ ಪ್ರಮಾಣ ಅಥವಾ ಅವ್ರಿಗೇನಾಗ್ಬಿಡುತ್ತೆ, ರೈತರ ಪರವಾಗಿದ್ದಾರೆ ಅಂತಕ್ಕಂಥ ಬಿಂಬಿಸ್ಲಿಕ್ಕೆ ಹೊರತಾಗಿ ನಿಜವಾಗಿ ಆತ್ಮಸಾಕ್ಷಿಯಾಗಿ ಅವ್ರು ಹೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಇವರು ಮತ ಪಡೆಯುವಾಗ ಅಷ್ಟೇ ಇವ್ರಿಗೆ ರೈತರ ನೆನಪಾಗ್ತದೆ ಹೊರತಾಗಿ ಆಯ್ಕೆ ಆಗಿ ಹೋಗಿ ಗದ್ದಿಗೆ ಮೇಲೆ ಕುಳಿತರೆ ಸಾಕು, ರೈತರು ಇವ್ರ ಕಣ್ಣಿಂದ ಮರೆಯಾಗಿ ಹೋಗ್ಬಿಡ್ತಾರೆ. ರೈತರಿಗೆ ಮುಗ್ಧ ರೈತರು ಅಂದ್ರೆ ಅವ್ರಿಗೆ ವಂಚನೆ ಮಾಡೋದು ತಡ ಇಲ್ಲ, ಅವ್ರಿಗೆ ಗೊತ್ತಾಗ್ಬಿಟ್ಟದ, ಅವ್ರಿಗೆ ರೈತರು ಮುಗ್ದಿದ್ದಾರೆ, ಅವ್ರು ಹೆಂಗಾದ್ರೂ ನಾವು ಮೋಸ ಮಾಡ್ಲಿಕ್ಕೆ ಸಾಧ್ಯತೆ ಅದ ತಿಳ್ಕೊಂಡು. ಯಾವೊಬ್ಬ ರಾಜ್ಯದ ಇರ್ತಕ್ಕಂಥ ಎಲ್ಲಾ ಪಕ್ಷಗಳು ಇವತ್ತು ವಿರೋಧ ಪಕ್ಷ ಇರ್ಬೋದು, ಆಡಳಿತ ಪಕ್ಷ ಇರ್ಬೋದು, ಇನ್ನಿತರ ಪಕ್ಷ ಇರ್ಬೋದು, ರಾಜ್ಯದಲ್ಲಿ ಯಾವೊಬ್ಬ ಪಕ್ಷಗಳು ರೈತರ ಪರವಾಗಿ ಇಲ್ಲ. ಇವರು ಇಷ್ಟೊಂದು ಭೀಕರ ಬರಗಾಲದ, ರೈತರ ಪರಿಸ್ಥಿತಿ ಗಂಭೀರದ, ನಿರನಿತ್ಯ ಮೋಸ, ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ರೈತರಿಗೆ ಮೋಸ ಆಗ್ತಾ ಇದೆ. ಇಷ್ಟಿದ್ರೂ ಕೂಡ ಯಾಕೆ ಇದನ್ನು ತನಿಖೆ ಗಂಭೀರವಾಗಿ ಸರ್ಕಾರ ಪರಿಗಣಿಸ್ತಾ ಇಲ್ಲ? ಈಗ ಉದಾಹರಣೆ ಹೇಳ್ಬೇಕಂದ್ರೆ ಕೃಷಿ ಸಂಜೀವಿನಿ ಅಂತಕ್ಕಂಥದ್ದು ವಾಹನ ಕೊಟ್ಟಿದ್ದಾರೆ ಕೃಷಿ ಇಲಾಖೆಗೆ. ಪ್ರತಿಯೊಂದು ತಾಲೂಕಿನ ಪ್ರತಿಯೊಂದು ಹೋಬಳಿಗೆ ಕೃಷಿ ಸಂಜೀವಿನಿ ಅಂತಕ್ಕಂಥ ವಾಹನ ಕೊಟ್ಟಿದ್ದಾರೆ. ಅವು ಚಾಲನೆ ಇಲ್ಲ ವಾಹನ. ಇಡೀ ರಾಜ್ಯ ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದೊಂದು ಹೋಬಳಿ ಮಟ್ಟ ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಒಂದೊಂದು ವಾಹನಗಳು ಕೊಟ್ಟಿದ್ದಾರೆ. ಅದಕ್ಕೆ ಡ್ರೈವರ್ ಸಹಿತ ಇಲ್ಲ. ಕೆಲವೊಂದು ಡ್ರೈವರ್ ಇದ್ರು ವಾಹನ ಚಾಲನೆ ಇದ್ರು ಸುತ್ತ ಮೇಲೆ ಅದಕ್ಕೆ GPS ಅಳವಡಿಸಬೇಕು, ಸಾಯಿಲ್ ಕನ್ಸರ್ವೇಷನ್ ಮಾಡ್ಬೇಕಂತ ತಿಳ್ಕೊಂಡು ನಿಯಮ ಅದು ಯಾವುದೂ ಇಲ್ಲ. ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕೇಳಿದ್ರೆ ಇಲ್ಲ ಸರ್ ಬರ್ತಾ ಇದ್ದಾವೆ ಬರ್ತಾ ತಿಳ್ಕೊಂಡು ಅವ್ರು ಮುಗಿತು ಪೋರ್ಸುವಂತ ಕೆಲಸ ಮಾಡ್ತಾರೆ. ಸರ್ಕಾರ ನಿಜವಾಗಿ ರೈತರ ಬಗ್ಗೆ ಕಳಕಳಿ ಇದ್ರೆ ಈ ದೇಶದ ರೈತ ಬೆಳೆದಿರ್ತಕ್ಕಂಥ ಅನ್ನವನ್ನು ಉಂಡು ಅವರು ಬದುಕ್ತಿದ್ರು ಅಂದ್ರೆ ಪ್ರಾಮಾಣಿಕವಾಗಿ ರೈತರ ಪರವಾಗಿ ಕೆಲಸ ಮಾಡಲಿ, ಈ ಭ್ರಷ್ಟಾಚಾರವನ್ನು ಬಿಡಲಿ. ಎಷ್ಟೊಂದೆಲ್ಲ ಹಗರಣ ಇದು. ಬರಗಾಲ ಇದ್ರೂ ಕೂಡ ಇವತ್ತು ರೈತರ ಬಗ್ಗೆ ಕಳಕಳಿ ಇಲ್ಲ, ಆತ್ಮಹತ್ಯೆ ಒಂದು ಕಡೆ, ಇಷ್ಟೆಲ್ಲ ಇದ್ರೂ ಕೂಡ ಬರೀ ಅಧಿಕಾರ, ಕಚ್ಚಾಟ, ಹಗರಣಗಳು, ಇದಕ್ಕಾಗಿ ಅಧಿವೇಶನವನ್ನ ಹಾಳು ಮಾಡ್ತಾರೆ, ಸಮಯ ಹಾಳು ಮಾಡ್ತಾರೆ ಅಧಿವೇಶನದಲ್ಲಿ. ಆದ್ರೆ ಒಬ್ಬ ರೈತನ ಬಗ್ಗೆ ಮಾತಾಡುವಂತ ಯೋಗ್ಯತೆನೂ ಇಲ್ಲ ಇವರಿಗೆ, ಮಾತಾಡುವಂತ ಮನಸ್ಸೂ ಇಲ್ಲ. ಆ ಕಾರಣಕ್ಕಾಗಿ ಇನ್ನ ಇದೇ ರೀತಿ ಪರಿಸ್ಥಿತಿ ರಾಜ್ಯದಲ್ಲಿ ಮುಂದುವರೆದಿದ್ದೇ ಆದರೆ ರಾಜ್ಯದ ರೈತರು ಕೂಡ ಅರ್ಥ ಆಗ್ತಾ ಇದೆ. ಈಗ ನಾವೇನೋ ಒಂದು ನಾವು ರೈತರ ಪರವಾಗಿ ಕೆಲಸ ಮಾಡ್ತಾರೆ ತಿಳ್ಕೊಂಡು ಹೇಳೋ ನಂಬಿ ಮತ ಹಾಕಿದ್ರು ಇವರೆಲ್ಲರೂ ಕಳ್ಳರಿದ್ದಾರೆ, ಎಲ್ಲರೂ ನಾಲಾಯಕರಿದ್ದಾರೆ, ಇನ್ನು ನಾವು ಎಚ್ಚೆತ್ತು ಹೋಗ್ಬೇಕು, ಇನ್ನು ಸಂಘಟನೆ ಆಗ್ಬೇಕಂತಕ್ಕಂಥದ್ದು ರೈತರ ಭಾವನೆಯಲ್ಲಿ ಬರ್ತಾ ಇದೆ. ಇದೇ ಪರಿಸ್ಥಿತಿ ಇವ್ರು ಮುಂದುವರ್ಸಿದ್ದೇ ಆದ್ರೆ ಇವರು ವಿಧಾನಸೌಧ ಮತ್ತು ಪಾರ್ಲಿಮೆಂಟ್ ಬಿಟ್ಟು ಹೊರಗೆ ಓಡಿಸುವಂಥ ಕಾಲ ಬಹಳ ದಿವಸ ಇಲ್ಲ. ಅದನ್ನು ಕೂಡ ನಾವು ಮಾಡ್ತೇವೆ, ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ, ಇವ್ರ ಮನೆ ಮನೆಗೆ ಹೋಗಿ ನಾವೆಲ್ಲ ಹೋರಾಟ ಮಾಡ್ತೇವೆ, ಗೆರವು ಹಾಕ್ತೇವೆ, ಎಲ್ಲೆಲ್ಲಿ ಸಿಗ್ತಾರೆ ಇವರು ಕಳ್ಳರು, ಇವ್ರು ಗೇರು ಹಾಕುವಂಥ ಕೆಲಸ ನಾವು ಮಾಡ್ತೇವೆ. ಈಗ ನಮ್ಮ ಮುಂದಿನ ಇರ್ತಕ್ಕಂಥದ್ದು ಏನದೆ, ಸ್ಪ್ರಿಂಕ್ಲರ್ ಪೈಪದ್ದು ಸಂಪೂರ್ಣ ತನಿಖೆ ಆಗಬೇಕು. 102 ಸಂಸ್ಥೆ ಏನು ನೋಂದಾಯಿತ ಕಂಪನಿಗಳದಾವ ರಾಜ್ಯದಲ್ಲಿ, ಅವೆಲ್ಲವೂ ಗುಣಮಟ್ಟವನ್ನು ಪೈಪ್ಗಳನ್ನು ಖರೀದಿ ಮಾಡಬೇಕು, ತೊಗೊಂಡು ಹೋಗ್ಬೇಕು. ರೈತರ ಜಮೀನದಲ್ಲಿ ರೈತನ ಸಮಕ್ಷಮ ಆ ಪೈಪನ್ನು ಪೀಸ್ ಕಟ್ ಮಾಡ್ಕೊಂಡು ಹೋಗಿ ಆ ಸಿಪೆಟ್ ಸಂಸ್ಥೆಗೆ ರೈತನ ಮುಂದೆನೇ ಲ್ಯಾಬ್ ಟೆಸ್ಟ್ ಆಗ್ಬೇಕು ಅದು.